ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಈಗ ಪರವಾಗಿಲ್ಲ, ಸುಧಾರಿಸ್ಕೊತಿದ್ದೀನಿ. ಬಟ್ ಏನು ಕೆಲಸ ಎಲ್ಲ ಮಾಡ್ತಾ ಇಲ್ಲ. ಇವಾಗ ಸ್ನಾನ ಮುಗೀತು, ಪೂಜೆ ಎಲ್ಲ ಮುಗಿಸ್ದೆ. ಇವತ್ತು ಗುರುವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮುಗೀತು, ಸ್ನಾನ ಮುಗೀತು. ಬೆಳಿಗ್ಗೆನೆ ಬಾಬು ಎಲ್ಲ ಕ್ಲೀನ್ ಮಾಡಿ ಹೋಗಿದ್ರು ಮನೆಯೆಲ್ಲ. ಪೂಜೆ ಮಾಡಿದ್ದೀನಿ, ಬನ್ನಿ ತೋರಿಸ್ತೀನಿ ಹೇಗೆ ಪೂಜೆ ಮಾಡಿದ್ದೀನಿ ಅಂತ. ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಮತ್ತು ನೋಡಿದ್ರಲ್ಲ ಹೇಗೆ ಪೂಜೆ ಮಾಡಿದ್ದೀನಿ. ಮತ್ತು ಈಗ ಬಿಟ್ಟು ಬರೋ ಟೈಮ್ ಆಯಿತು, 1:30ಗೆ ಬರ್ತಾನೆ. ವ್ಯಾನಿಗೆ ಹಾಕಿದ್ದೀವಲ್ಲ, 1:30ಗೆ ತಂದು ಬಿಡ್ತಾರೆ. ಮತ್ತು ಅಡುಗೆ ಏನು ಮಾಡಿಲ್ಲ, ಬೆಳಿಗ್ಗೆ ಇಡ್ಲಿ ಮಾಡಿದ್ದೆ, ಅದೇ ಇದೆ. ಮತ್ತು ಈಗ ಬಂದ ತಕ್ಷಣ ದೋಸೆ, ಬಿಸಿ ಬಿಸಿ ದೋಸೆ ಮಾಡಿಕೊಟ್ರೆ ತಿಂತಾನೆ. ನಾನು ದೋಸೆ, ಅವನಿಗೂ ದೋಸೆ ಮಾಡ್ಕೊಂಡು ತಿಂತೀವಿ. ಇನ್ನೂ ಬಂದಿಲ್ಲಪ್ಪ, ಇನ್ನೂ 1:30 ಆಯಿತು. ಈಗ ಬರ್ತಾನೆ, ಕೆಳಗೆ ತಂದು ಬಿಡ್ತಾರೆ. ಅವ್ನು ಮೆಟ್ಲು ಹತ್ಕೊಂಡು ಬರ್ತಾನೆ. ನಾನು ಮೆಟ್ಲೂ ಇಳಿತಾ ಇಲ್ಲ, ಹತ್ತಾ ಇಲ್ಲ. ಇಳಿಬಾರ್ದು ಹತ್ತಬಾರ್ದು ಅಂತ ಹೇಳಿದ್ದಾರೆ ಸ್ವಲ್ಪ ದಿನ, ಅದಕ್ಕೆ ಫುಲ್ಲು ರೆಸ್ಟಲ್ಲಿದ್ದೀನಿ ಈಗ. ಬನ್ನಿ, ಬಿಟ್ಟು ಬಂದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ, ಆಯಿತಾ?
ಖಾಲಿ ಮಾಡು ಬಾಕ್ಸ್ ಎಲ್ಲ.
ಖಾಲಿ ಮಾಡ್ಕೊಂಬಂದ ತಿಂದಿಯ? Very good boy. Van ಹೆಂಗಿದೆ ಗುಂಡು? ಗುಡ್. ವ್ಯಾನು ಚೆನ್ನಾಗಿದೆಯಾ ವ್ಯಾನು? ಹ್ಞೂ, ಏನು ಮಾಡಿದೆ? ಹ್ಞೂ, ತೋರಿಸು, ಮಾಡು. ಸರಿ ತೋರಿಸು, ಏನೇನು ಮಾಡ್ಕೊಂಬಂದಿದ್ಯಾ ತೋರಿಸು. ಸರಿ.
ಇದು.
ವಾ, ವೆರಿ ಗುಡ್. ಏನು ಎತ್ಕೊಂಡು ಹೋಗಿದ್ದೆ ಗುಂಡಣ್ಣ ಇವತ್ತು ಸ್ಕೂಲಿಗೆ?
ಚಟ್ನಿ.
ನೋ, ಪೊಮೊಗ್ರಾನೆಟ್ ಮತ್ತು ಡ್ರೈ ಫ್ರೂಟ್ಸ್ ಎತ್ಕೊಂಡು ಹೋಗಿದ್ದೆ.
ಇದು.
ಹ್ಞೂ, ಇಲ್ಲಿ ಡ್ರೈ ಫ್ರೂಟ್ಸ್ ಇತ್ತು, ಇಲ್ಲಿ ಪೊಮೊಗ್ರಾನೆಟ್ ಇತ್ತು.
ಖಾಲಿ ಮಾಡು ನಾನು.
ವೆರಿ ಗುಡ್ ಬಾಯ್ ಆಗಿದೆಯಾ ನೀನು.
ಇದು ಮನೇಲೇ ಮಾಡಿರೋ ತುಪ್ಪ. ಮತ್ತು ಇನ್ನೂ ಒಂದು ಏನಂತ ಹೇಳಿದ್ರೆ, ನನ್ನ ಟ್ರೈಪೋಡು ಕಿತ್ತೋಗಿದೆ, ಅದಕ್ಕೆ ಕೈಯಲ್ಲೇ ಹಿಡ್ಕೊಂಡು ವೀಡಿಯೋಸ್ ಮಾಡ್ತಾ ಇದ್ದೀನಿ. ಅದು ಆರ್ಡರ್ ಮಾಡಿದ್ದೀನಿ, ಮುಂದೆ ಫೋನ್ ಹೋಲ್ಡರ್ ಇರುತ್ತಲ್ಲ ಅದು ಕಿತ್ತೋಗಿದೆ, ಆರ್ಡರ್ ಮಾಡಿದ್ದೀನಿ, ಇನ್ನೂ ಬಂದಿಲ್ಲ. ಈ ದೋಸೆ ಸ್ವಲ್ಪ ದಪ್ಪದಾಗಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಅದ್ರ ಮೇಲೆ ಈಗ ಚಟ್ನಿ ಪುಡಿ ಹಾಕ್ಕೋತಿದ್ದೀನಿ. ಇದು ಬೇಕಾದ್ರೆ ಚಟ್ನಿ ಬೇಡ, ಚಟ್ನಿ ಪುಡಿ ಹಾಕ್ತಾಯಿದ್ದೀವಲ್ಲ, ಇದನ್ನು ಹಾಗೆ ಬೇಕಾದ್ರೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ ಹಿಂಗೂ. ಬೇಕು ಅಂದರೆ ಎರಡು ಸೈಡು ಏನು ಹೇಳ್ತಾರೆ ಸುಟ್ಕೊಳ್ಳಿ, ಇಲ್ಲ ಬೇಡ ಅಂದರೆ ಒಂದು ಕಡೆ ಮಾತ್ರ ಬೇಯಿಸ್ಕೊಂಡು ಎತ್ಕೊಳ್ಳಿ. ನನಗೆ ಎರಡು ಕಡೆ ಬೆಂದ್ರೇ ಸ್ವಲ್ಪ ತಿನ್ನಕ್ಕೆ ಮನ್ಸು ಬರೋದು, ಅದಕ್ಕೆ ಎರಡು ಕಡೆ ಮಾಡ್ಕೋತಿದ್ದೀನಿ. ನೋಡಿ, ಮನೇಲೇ ಮಾಡಿರೋ ತುಪ್ಪ ಎಷ್ಟು ಚೆನ್ನಾಗಾಗಿದೆ. ಈ ರೆಸಿಪಿ ತೋರಿಸಿದ್ದೀನಿ ತುಪ್ಪ ಮಾಡೋದು ಮೊದಲು ಮೊದಲು ವೀಡಿಯೋದಲ್ಲಿ, ಯಾರಾದರೂ ನೋಡಿಲ್ಲ ಅಂದರೆ ನೋಡಿಕೊಂಡು ಈಸಿಯಾಗಿ ಮನೇಲೇ ತುಪ್ಪ ಮಾಡ್ಕೊಳ್ಳಿ, ಬೆಣ್ಣೆ ಮಾಡ್ಕೊಳ್ಳಿ. ನೋಡಿ, ಬಿಸಿ ಬಿಸಿ ದೋಸೆ ರೆಡಿ ಆಯಿತು. ಈಗ ಬಿಟ್ಟುಗೆ ತಿನ್ನಿಸಿ ಬರ್ತೀನಿ. ಬಿಟ್ಟು ಕೊಡೋಣ ಈಗ. ಬಿಟ್ಟು ಬಿಟ್ಟು ತಗೋ.
ನೀನು
ಇಲ್ಲ, ನೀನು ತಿಂತಾ ಇರು, ನಾನು ಬರ್ತೀನಿ. ಓಕೆ, ನಂದು ಎತ್ಕೊಂಡು ಬರ್ತೀನಿ, ತಿನ್ನಿಸ್ತೀನಿ, ತಿನ್ನು ನೀನು. ಏನಂದರೆ ಮಧ್ಯಾಹ್ನ ಇಬ್ಬರು ಮಲ್ಕೊಬಿಟ್ಟಿದ್ವಿ, ಈಗ ಎದ್ದಿದ್ದೀವಿ. ಈಗ ಎದ್ದು ಇನ್ನೂ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ಸ್ಟೀಮರ್ ಆರ್ಡರ್ ಮಾಡಿದ್ದೆ, ಅದು ಬಂದಿದೆ. ಬಿಟ್ಟು ನೋಡಿ ಆಗಲೇ ಓಪನ್ ಮಾಡ್ತಾ ಇದ್ದಾನೆ, ನೋಡೋಣ ಬನ್ನಿ ಹೇಗಿದೆ ಅಂತ. ಏನೋ ಪುಟಾಣಿ ಕಾಣಿಸ್ತಿದೆ, ನೋಡೋಣ ಹೇಗೆ ಬಂದಿದೆ. ಓಪನ್ ಮಾಡ್ತಾ ಇದೀಯಾ? ಮಾಡು.
Very good. ಹಾಂ.
ಇಬ್ಬರು ಸರ್ಕಸ್ ಮಾಡ್ತಾ ಇದ್ದಾರೆ ಈಗ.
ಹಾಂ, ಓಪನ್ ಆಯಿತು, ಆಯಿತು ಬಿಡು, ಆಯಿತು ಅಷ್ಟೇ.
ಫೈನಲಿ ಓಪನ್ ಆಯ್ತಾ? ಇನ್ನೂ ಇಲ್ಲ. ಅಲ್ಲಿ ಓಪನ್ ಆಯಿತು. ಚೆನ್ನಾಗಿದ್ಯಾ ಗುಂಡು? ಚೆನ್ನಾಗಿದ್ಯಾ? ನೋಡು, ಓಪನ್ ಮಾಡು. ಚೆನ್ನಾಗಿದೆ ಅಲ್ವಾ ಬಿಟ್ಟು? Stainless steel.
ಇದು ಬ್ರ್ಯಾಂಡ್ ಹೆಸರು ಕ್ಲಾಸಿಕ್ ಕಿಚನ್ನಿಂದ ತರಿಸಿರೋದಿದು. ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. ನೋಡಿ, ನಾನು ಕಾಣಿಸ್ತಾ ಇದ್ದೀನಿ.
ಆಯ್ತು ನಂಗೆ ಈಗ. ಏನಿದು?
ಈಗ ಫಿಕ್ಸ್ ಮಾಡ್ತಾ ಇದ್ದಾರೆ.
ಹಾಕಬಹುದು ಇದು ಹಾಕಬಾರ್ದು ಬೇಕು ಇದು.
ಇದಕ್ಕೆ ಗ್ಲಾಸ್ ಲಿಡ್ ಒಂದು ಬಂದಿದೆ.
ಏನಿದು?
ನೋಡಿ, ಸ್ಟೀಮರ್ ಹೀಗಿದೆ. ಒಂದು ಗ್ಲಾಸ್ ಲಿಡ್ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಏನಾದರೂ ಸ್ಟೀಮ್ ಮಾಡೋಕ್ಕೆ, ಮತ್ತು ಕೆಳಗೊಂದು ಬೇಕಾದರೆ ನಾವು ಅದರಲ್ಲೂ ಬೇರೆ ಥರ ಅಡುಗೆ ಮಾಡ್ಕೋಬೋದು. ಇದು ಒಂದು ಸ್ಟೀಮರು ಹೀಗೆ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ, ನಿಜವಾಗ್ಲೂ ಕ್ವಾಲಿಟಿ ಚೆನ್ನಾಗಿದೆ. ಮತ್ತು ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಇನ್ನೊಂದು ಸ್ವಲ್ಪ ದೊಡ್ಡದು ಬರ್ಬೋದು ಅಂತ, ಬಟ್ ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ. ಇಷ್ಟಿದ್ರೂ ಸಾಕಾಗುತ್ತೆ, ವೆಜಿಟೇಬಲ್ಸ್ ಎಲ್ಲ ಸ್ಟೀಮ್ ಮಾಡ್ಕೋಬೋದು, ಚೆನ್ನಾಗಿದೆ. ಲಿಂಕ್ ಬೇಕಾದರೆ ಕಮೆಂಟ್ ಮಾಡಿ, ಲಿಂಕ್ ಕೊಡ್ತೀನಿ. ತುಂಬ ಚೆನ್ನಾಗಿದೆ, ಫ್ಲಿಪ್ಕಾರ್ಟಿಂದ ಆರ್ಡರ್ ಮಾಡಿದ್ದಿದ್ದು. ನಿಮಗೂ ಏನಾದರೂ ಬೇಕಿದ್ದರೆ ಕಮೆಂಟ್ ಮಾಡಿ, ಲಿಂಕ್ ಬೇಕಿದ್ದರೆ ಕೊಡ್ತೀನಿ. ಈಗ ಬಾಬು ಮತ್ತು ಬಿಟ್ಟು ಇಬ್ಬರೂ ಸೈಕಲ್ ತುಳಿತೀವಿ ಅಂತ ಕೆಳಗೆ ಹೋದರು. ಇನ್ನು ನಾನು ಒಬ್ಬಳೇ ಟಿವಿ ಗಿವಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ನೋಡ್ತೀನಿ. ಮನೇಲಿ ಕೂತ್ಕೊಂಡು ಕೂತ್ಕೊಂಡು ನಿಜವಾಗ್ಲೂ ತುಂಬ ಬೋರ್ ಆಗಿಬಿಟ್ಟಿದೆ ನನಗಂತೂ. ಎಷ್ಟು ಅಂತ ಮನೇಲೇ ಕೂತ್ಕೊಳ್ಳೋದು. ಬಟ್ ಇನ್ನೂ 15 ಡೇಸು ಆಗಿಲ್ಲ ಆಪ್ರೇಷನ್ ಆಗಿ, ಅದಕ್ಕೆ ಸ್ವಲ್ಪ ಮನೆಯಲ್ಲೇ ರೆಸ್ಟ್ ತಗೋತಿದ್ದೀನಿ. ನಾವು 1 ಮಂತ್ ಆದ್ರೂ ಫುಲ್ ಕಂಪ್ಲೀಟಾಗಿ ರೆಸ್ಟ್ ತಗೋಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಕೆಳಗೂ ಹೋಗ್ತಿಲ್ಲ, ವಾಕಿಂಗು ಮಾಡ್ತಿಲ್ಲ. ಮನೆಯಲ್ಲೇ ವಾಕಿಂಗು, ಮನೆಯಲ್ಲೇ ತಿನ್ಕೊಳ್ಳೋದು, ಮನೆಯಲ್ಲೇ ಮಲ್ಕೊಳ್ಳೋದು, ಅಷ್ಟೇ ನನ್ನ ಕೆಲಸ ಆಗಿದೆ. ಅಷ್ಟೇ, ಇನ್ನೇನೂ ಇಲ್ಲ. ಆಮೇಲೆ ಏನಾದರೂ ಅಡುಗೆ ಮಾಡ್ತೀನಿ, ಅದನ್ನು ತೋರಿಸ್ತೀನಿ ಇರಿ, ಆಯಿತಾ? ಚೆನ್ನಾಗಿದೆಯಾ ಬಿಟ್ಟು?
ಸೂಪರ್ ಬೇಡಿ.
ಬೋಟ್ ಅದು ಕೆಳಗಡೆದಾ? ಇದು ಶಿಪ್ಪಿದು ಬಿಗ್ಗುದು.
ಹಾಯ್, ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡ್ತಿದ್ದೆ. ಅದಾದಮೇಲೆ ಟೈಟಾನಿಕ್ ಮೂವಿ ನೋಡಿಕೊಂಡು ಲೇಟಾಗಿ ಒಂದು ಸ್ವಲ್ಪ ಹಾಲು ಸಾರು ಮತ್ತು ಮುದ್ದೆ ಮಾಡ್ಕೊಂಡು ತಿನ್ಕೊಂಡು ಮಲ್ಕೊಬಿಟ್ಟೆ. ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗಿಲ್ಲ. ಅದಕ್ಕೆ ಇವತ್ತು ಬೆಳಿಗ್ಗೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಮತ್ತು ಇವತ್ತು ಸ್ವತಂತ್ರ ದಿನಾಚರಣೆ, ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಮತ್ತು ಈಗ ಏನು ಮಾಡ್ತಿದ್ದೀನಿ ಅಂತಂದರೆ, ನೆನ್ನೆ ಸ್ಟೀಮರ್ ಬಂತಲ್ವಾ, ಅದಕ್ಕೆ ವೆಜಿಟೇಬಲ್ ಸ್ಟೀಮ್ ಮಾಡಿ ಸಾಟೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಏನಂದರೆ, ಇದರಲ್ಲಿ ನೀರು ಹಾಕ್ತೀವಲ್ಲ ಸ್ಟೀಮರ್ ಕೆಳಗೆ, ಅದರಲ್ಲೇ ಕಾರ್ನ ಹಾಕಿ ಇಟ್ಬಿಟ್ಟಿದ್ದೀನಿ. ಅದು ಬೇಯ್ತಾ ಇರಲಿ ಈಗ ಹೀಗೆ. ಅದ್ರ ಮೇಲೆ ಇದು ಸ್ಟೀಮರ್ ಬರುತ್ತಲ್ಲ, ಅದನ್ನು ಹಿಂಗೆ ಇಟ್ಕೋತೀನಿ. ಇಟ್ಕೊಂಡು ನಿಮಗೆ ಯಾವ ವೆಜಿಟೇಬಲ್ಸ್ ಬೇಕು ಅದನ್ನು ಹಾಕ್ಕೊಳ್ಳಿ. ನಾನು ಸ್ವಲ್ಪ ಕ್ಯಾಪ್ಸಿಕಮ್ ಹಾಕ್ಕೋತಿದ್ದೀನಿ. ಬೀನ್ಸು ಮತ್ತು ಕ್ಯಾರೆಟು, ನಿಮಗೆ ಯಾವುದು ಬೇಕೋ ಅದು ಹಾಕ್ಕೊಳ್ಳಿ. ನಿಮಗೆ ಯಾವ್ದು ಇಷ್ಟನೋ ಅದನ್ನು ಸೇರಿಸ್ಕೊಂಡು ತಿನ್ನಿ. ನಿಮ್ಮ ಮನೇಲಿ ಯಾವ್ದು ಇರುತ್ತೆ ನೋಡಿ, ಅದನ್ನು ಸ್ಟೀಮ್ ಮಾಡ್ಕೊಂಡು ತಿನ್ನೋದಷ್ಟೆ. ಕ್ಯಾರೆಟ್ ಸ್ವಲ್ಪ ಹಾಗೆ ಮೊಳಕೆ ಹೆಸರು ಕಾಳಿತ್ತು, ಅದನ್ನು ಸೇರಿಸ್ಕೋತೀನಿ ಈಗ ಸೈಡಲ್ಲಿ. ಇದೇ ಅದೇ ಅಂತ ಏನಿಲ್ಲ, ನಿಮಗೆ ಯಾವುದಿದೆ ನಿಮ್ಮ ಮನೇಲಿ ಅದನ್ನು ಹಾಕಿ ಸ್ಟೀಮ್ ಮಾಡ್ಕೊಂಡು ತಿನ್ನಿ. ಇವಾಗ ನಾನು ಹಾಕಿರೋದೇ ಹಾಕಬೇಕು ಅಂತೇನಿಲ್ಲ, ಯಾವುದು ಅವೈಲೇಬಲ್ ಇದೆ ನಿಮ್ಮ ಮನೆಗಳಲ್ಲಿ ಅದನ್ನು ಹಾಕ್ಕೊಂಡು ಸ್ಟೀಮ್ ಮಾಡಿಕೊಂಡು ಸಾಟೆ ಮಾಡ್ಕೊಂಡು ತಿನ್ನೋದು. ಇವಾಗ ಇದು ಆಯಿತು. ಇದನ್ನು ಲಿಡ್ ಕ್ಲೋಸ್ ಮಾಡ್ತೀನಿ ಈಗ. ನಿಮಗೆ ಬೇಕು ಅಂದರೆ ಇದರಲ್ಲೇ ಸ್ವಲ್ಪ ಉಪ್ಪು ಸ್ಪ್ರಿಂಕಲ್ ಮಾಡ್ಕೊಳ್ಳಿ. ನಾನು ಮಾಡಲ ಬೇಡವಾ, ಮಾಡ್ಕೋತೀನಿ. ನಾನು ಸ್ವಲ್ಪ ಹಾಕ್ತೀನಿ ಈಗ. ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಇದನ್ನು ಹೀಗೆ ಕ್ಲೋಸ್ ಮಾಡಿಬಿಡಿ, ಅದು ಸ್ಟೀಮ್ ಆಗಲಿ. ಮತ್ತು ಇದು ಹೊಸ ಸ್ಟಿಕ್ಕರ್ ಅಲ್ವಾ, ಇದು ಬಿಸಿ ಆದಮೇಲೆ ತೆಗಿಬೇಕು. ಸ್ವಲ್ಪ ಬಿಸಿ ಆಯಿತು ಈಗ. ಇದನ್ನು ಹೀಗೆ ರಿಮೂವ್ ಮಾಡಿದ್ರೆ ಬಂದ್ಬಿಡುತ್ತೆ. ಬಿಸಿ ಆದಮೇಲೆ ತೆಗಿಬೇಕು. ಹಾಗೆ ವಾಶ್ ಮಾಡೋಕ್ಕೋದ್ರೆ ಅದು ಸ್ಟಿಕ್ಕರ್ ಹಾಗೆ ಉಳಿಯುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ಈಗ.
ಈ ಐಡಿಯಾ ಎಲ್ಲರಿಗೂ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೊಸ ಪಾತ್ರೆ ತಂದರೂ ಅಷ್ಟೇ, ಸ್ವಲ್ಪ ಬಿಸಿ ಮಾಡಿಬಿಟ್ಟು ಸ್ಟಿಕ್ಕರ್ ತೆಗೆದ್ರೆ ನೀಟಾಗಿ ಬರುತ್ತೆ. ಇನ್ನು ಈ ಕಡೆ ಹಾಲು ಬಿಸಿ ಆಗಿದೆ. ಸ್ವಲ್ಪ ಬಟರ್ ಫ್ರೂಟ್ ಇದೆ, ಬಟರ್ ಫ್ರೂಟ್ ಮಿಲ್ಕ್ ಶೇಕು ಮತ್ತು ಸ್ಟೀಮ್ ವೆಜಿಟೇಬಲ್ಸ್ ತಿಂದರೆ ಬೆಳಿಗ್ಗೆ ತಿಂಡಿ ಮುಗೀತು. ನೋಡಿ, ಇವತ್ತು ವಿಡಿಯೋ ಮಾಡ್ತಾ ಇರೋದು ನಮ್ಮ ಬಿಟ್ಟು. ನಾವೇನು ಮಾಡ್ತಾ ಇದ್ದೀವಿ ಬಿಟ್ಟು ಇವತ್ತು? ಬಟರ್ ಫ್ರೂಟ್ ಎಲ್ಲ ಕಟ್ ಮಾಡಿ ಹಾಕಿದ್ದೀನಿ. ಈಗ ಸ್ವಲ್ಪ ಡ್ರೈ ಫ್ರೂಟ್ಸು ಮತ್ತು ಹಾಲು. ನಿಮಗೆ ಬೇಕು ಅಂತ ಹೇಳಿದ್ರೆ ಇದು ಹಾಕ್ಕೋಬೋದು, ತೆಂಗಿನಕಾಯಿ ಹಾಲು. ನಿಮಗೆ ಯಾವ್ದು ಇಷ್ಟ ಅದನ್ನು ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ನಾನು ಶುಗರ್ ಹಾಕ್ತಿಲ್ಲ, ನಿಮಗೆ ಬೇಕು ಅಂದರೆ ಶುಗರ್ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ನಾನು ಬೆಳಗ್ಗೆ ಬೆಳಗ್ಗೆ ಶುಗರ್ ಏನು ತಗೊಳ್ಳಲ್ಲ. ಲಾಸ್ಟಲ್ಲಿ ಹನಿ ಹಾಕ್ಕೋತೀನಿ. ಜ್ಯೂಸ್ ರೆಡಿ ಆಗಿದೆ. ಈಗ ಅದಕ್ಕೆ ಸ್ವಲ್ಪ ಹನಿ ಸೇರಿಸ್ಕೋತೀನಿ. ಆದಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸು, ನಿಮಗೆ ಯಾವ್ದು ಇಷ್ಟನೋ ಆ ಡ್ರೈ ಫ್ರೂಟ್ಸು ಸ್ವಲ್ಪ ಹಾಕ್ಕೊಳ್ಳಿ ಮೇಲೆ. ನನಗೆ ಪಿಸ್ತಾ ಇಷ್ಟ ಇಲ್ಲ, ಅದಕ್ಕೆ ನಾನು ಪಿಸ್ತಾ ಹಾಕ್ಕೊಳ್ಳಲ್ಲ. ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಳಿ. ಬಟ್ ಈಗ ವೆಜಿಟೇಬಲ್ಲು ಸ್ಟೀಮ್ ಆಗಿದೆ. ನಾನು ಕೆಳಗೆ ಕಾರ್ನ್ ಹಾಕಿದ್ನವಲ್ಲ, ಅದು ಕೂಡ ಬೆಂದಿದೆ ಚೆನ್ನಾಗಿ. ಮತ್ತು ಇದು ಕೂಡ ಚೆನ್ನಾಗಿ ಬೆಂದಿದೆ. ನೋಡಿ, ನನ್ನ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ವೆಜಿಟೇಬಲ್, ಸ್ಟೀಮ್ಡ್ ವೆಜಿಟೇಬಲ್ಸ್ ಆ್ಯಂಡ್ ಏನಿದು ಬಟರ್ ಫ್ರೂಟ್ ಮಿಲ್ಕ್ ಶೇಕ್ ಎರಡು ರೆಡಿ ಆಯಿತು ಅಲ್ವಾ? ಬಟರ್ ಫ್ರೂಟ್ ಮಿಲ್ಕ್ ಶೇಕು ಮತ್ತು ಸ್ಟೀಮ್ ಮಾಡಿರೋ ವೆಜಿಟೇಬಲ್ಸ್. ಇನ್ನು ಬಿಟ್ಟುಗೆ ದೋಸೆ ಚಟ್ನಿ ಕೊಡ್ತಾ ಇದ್ದೀನಿ. ಅವನಿಗೆ ರೈಸ್ ಐಟಮಿಂದ ದೋಸೆ ಅಂದರೆ ತುಂಬ ಇಷ್ಟ, ಅದಕ್ಕೆ ಅವನಿಗೆ ದೋಸೆ ಚಟ್ನಿ ಕೊಟ್ಟು ಬರ್ತೀನಿ. ಈಗ ನಾನು ಒಂದು ಸ್ಪೂನ್ ಇದನ್ನು ತಗೋತೀನಿ ಬೆಳಿಗ್ಗೆ. ಇದು ಶಾರ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ, ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಮಾಡಿ ನೋಡಿ. ಹೆಲ್ದಿಗೂ ಇವಾಗ ಆಪ್ರೇಷನ್ ಎಲ್ಲ ಮಾಡಿಸಿದವರಿಗೆ ಇದು ಅನಸ್ತೇಷ್ಯ ಕೊಟ್ಟಿರ್ತಾರಲ್ವ, ಬೆನ್ನಲ್ಲಿ ಶಕ್ತಿನೇ ಇರಲ್ಲ, ತುಂಬ ಪೇನ್ ಆಗ್ತಾ ಇರುತ್ತೆ. ಅಂಥವರಿಗೆ ತುಂಬ ಚೆನ್ನಾಗಿರುತ್ತೆ ಇದು. ಒಂದು ಸಲ ಟ್ರೈ ಮಾಡಿ ನೋಡಿ.
ನಾನು ಬೆಳಿಗ್ಗೆ ಸ್ವಲ್ಪ ಇದನ್ನು ಬಿಸಿ ನೀರು ಕುಡ್ಕೊಂಡು ಸ್ವಲ್ಪ ತಗೋತೀನಿ. ನೋಡಿ, ಬಿಸಿ ನೀರು, ಅದಾದಮೇಲೆ ಇದನ್ನು ತಗೋತೀನಿ, ಅದಾದಮೇಲೆ ಅದನ್ನು ತಗೋತೀನಿ. ಫಸ್ಟು ಬಿಸಿನೀರು ಕುಡ್ಕೊಂಡು ಇದನ್ನು ತಿನ್ಕೊಂಡು ಬರ್ತೀನಿ. ಏನು ತಿಂತಾ ಇರೋದು ಬಿಟ್ಟು?
ದೋಸೆ.
ದೋಸೆ ತಿಂತಾ ಇದ್ದಾನಾ? ಹಾಗೆ ಈ ವಿಡಿಯೋ ಇಲ್ಲೇ ಮುಗಿಸ್ತಿದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಎಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಹೆಲ್ದಿ ರೆಸಿಪಿ ಜೊತೆಗೆ. ಬಾಯ್.
Brought this unlikely trio together when they were charged with the care of lost baby.